ಅವ್ರನ್ನ ಒಂದು ಫಂಕ್ಷನ್ಗೆ ಇನ್ವೈಟ್ ಮಾಡ್ತೀನಿ ಸರ್. ಯಾಕೆಂದರೆ ಅವ್ರ ಜೊತೆ ಭಾಳ ಆತ್ಮೀಯರಾಗಿರೋದ್ರಿಂದ ನಮ್ಮನೆ ಫಂಕ್ಷನ್ಗೆಲ್ಲ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ ಅವರು. ಅವ್ರನ್ನ ಎಲ್ಲ ಟೋಟಲಾಗಿ ಅವ್ರ ಫ್ಯಾಮಿಲಿ ಏನಿದೆ ಎಲ್ಲರನ್ನೂ ನಾನು ನಮ್ಮ ತೋಟದಲ್ಲಿ ಒಂದು ಊಟ ಅರೇಂಜ್ ಮಾಡ್ಕೊಂಡು ಒಂದು ಫಂಕ್ಷನ್ ಸುಮ್ಮನೆ ಇನ್ವೈಟ್ ಮಾಡ್ಕೊತೀನಿ. ಇನ್ವೈಟ್ ಮಾಡೋಕೆ ಬಂದಾಗ ಅವ್ರು ನನ್ನ ತೋಟ ಮತ್ತು ಅಕ್ಕಪಕ್ಕದ ಲ್ಯಾಂಡೆಲ್ಲ ಅವತ್ತೇ ನೋಡೋದವ್ರು. ಅಲ್ಲಿ ತನಕ ನನ್ನ ತೋಟ ತಗೊಂಡಿರೋದು ಗೊತ್ತಿರುತ್ತೆ, ಬಟ್ ಲ್ಯಾಂಡ್ ನೋಡಿರಲ್ಲ ಅವರು. ಅದು ನೋಡಿದ ಮೇಲೆ ಅವತ್ತು ಅಲ್ಲೇ ಕೇಳ್ತಾರೆ ನನಗೆ, ಈ ತೋಟ ಭಾಳ ಚೆನ್ನಾಗೈತೆ, ನಮಗೆ ಭಾಳ ಇಷ್ಟ ಐತೆ ನೋಡಿ, ಈ ಕಡೆ ಯಾವುದೋ ನಮ್ಮ ತೋಟ ಎಲ್ಲ ಒಂದು ಕೊಡ್ತೀಯ ಇದೆ ಅಂತೇಳಿ. ನಾನು ಅದಕ್ಕೆ ತೊಗೊಂಡ್ರೆ ಇದೇ ಫಸ್ಟ್ ಪ್ರಾಪರ್ಟಿ, ನಾನು ನಾನು ಸೇಲ್ ಮಾಡೋಕ್ಕಾಗಲ್ಲ, ನಾನು ಇದನ್ನು ನಾನು ನಮ್ಮ ಮನೆಯವರೆಲ್ಲ ಭಾಳ ಇಷ್ಟಪಟ್ಟು ತಗೊಂಡ್ರೆ ಪ್ರಾಪರ್ಟಿ ಅಂತ ನಾನು ಹೇಳ್ತೀನಿ. ಅದಕ್ಕೆ ಅವರಿದ್ದಾರೆ ಏನಂತಾರೆ, ಇಲ್ಲ ನನಗೆ ಬೇಕಂತ ಹೇಳ್ತಾರೆ. ಏ ನೀವೇನು ತಮಾಷೆ ಮಾಡ್ತಾರೆ, ನಿಮ್ಮ ಹತ್ರ ನಾಲ್ಕೈದು ತೋಟ ಇದೆ, ನನ್ನ ಹತ್ರಕ್ಕೆ ಏನಕ್ಕೆ ಬಂದಿದೆ ಅಂತ ನಾನು ಕೇಳ್ತೀನಿ. ಅದಕ್ಕೆ ಅದಕ್ಕೆ ಅವರಿದ್ದಾರೆ, ಇಲ್ಲ ಎಲ್ಲ ಸುಮ್ಮನೆ ತಮಾಷೆ ಮಾಡ್ದೆ ಬಿಡು, ಅದಕ್ಕೆ ನಾನು ತಲೆ ಕೆಡಿಸ್ಕೋಬೇಡ ಅಂತ ಹೇಳ್ಬಿಟ್ಟು ಕ್ಯಾಜುವಲ್ ಮಾತಾಡ್ಕೊಂಡು ಹೋಗ್ತಾರೆ ಅವತ್ತು ನನ್ನ ಹತ್ರ, ಏನು ಮಾತಾಡಲ್ಲ ಏನವರು. ಅದಾದಮೇಲೆ ಅದಾದ ಒಂದು ಆರು ತಿಂಗಳಿಗೆ ನನ್ನ ಇನ್ಸಿಡೆಂಟ್ಗಳು ಶುರು ಆಗೋದು.
ಯಾರು ಎಂ ಪಿ ಅವ್ರು ಮಾತಾಡಿದ್ದು ಅಥವಾ ಯಾರು ಮಾತಾಡಿದ್ದು?
ಯಾವುದು
ಈ ತರ ಹೇಳಿದ್ರು ತೋಟ ಕೊಡಿ ಬೇಕು ಅಂತ.
ಭವಾನಿ ಮೇಡಮ್ ಮಾತಾಡಿದ್ದು, ಭವಾನಿ ಮೇಡಮ್ ಮಾತಾಡಿದ್ದು. ಬಟ್ ಎಂ ಪಿ ಅವರು ಅಲ್ಲೇ ಇರ್ತಾರೆ, ಎಮ್ ಎಲ್ ಸಿನೂ ಅಲ್ಲೇ ಇರ್ತಾರೆ. ಎಲ್ಲ ತೋಟದಲ್ಲಿ ಊಟ ಅರೇಂಜ್ ಮಾಡೋದ್ರಿಂದ ಫ್ಯಾಮಿಲಿ ಯಾವಾಗ ಅವಾಗ ನಾವು ವೀಕೆಂಡಲ್ಲಿ ನಮ್ಮ ಮನೆಯವರೆಲ್ಲ ಕುಟುಂಬದವರೆಲ್ಲರೂ ಹೋಗಿ ಅಲ್ಲೇ ಊಟ ಗೀಟ ಮಾಡ್ಕೊಂಡು ನಾವು ಬರ್ತಾ ಇರ್ತೀವಿ. ವೀಕೆಂಡ್ಗಳಲ್ಲೆಲ್ಲ ಅಲ್ಲೇ ಫಂಕ್ಷನ್ ಮಾಡ್ಕೊತ ಇರ್ತೀವಿ. ನಮ್ದು ಯಾವುದೇ ಫಂಕ್ಷನ್ ಬಂದರೂ ಅಲ್ಲೇ ಆಲ್ಮೋಸ್ಟ್ ನಮ್ಮ ತೋಟದಲ್ಲೇ ಮಾಡೋದು ನಾವೆಲ್ಲನೂ.
ಸರ್, ಈಗ ನಲವತ್ತು ಲಕ್ಷ ಅಂತ ಹೇಳಿದ್ರಲ್ಲ, ನಿಮಗೆ
ನಲ್ವತ್ತೊಂದು ಲಕ್ಷ ಸರ್. ನಂದು ಮೀನುಗಾರಿಕೆ ಮಾಡ್ತಾಯಿದ್ದೀನಿ ಸರ್. ಅದನ್ನು ಇಪ್ಪತ್ತು ಸಾವಿರ ಮೀನು ಸಾಕ್ತಾಯಿದ್ದೀನಿ ನಾನು. ಅರ್ಧ ಮುಕ್ಕಾಲು ಎಕರೆ ತೋ ನಂದು ಪಾಯಿಂಟ್ ಮಾಡ್ಕೊಂಡಿದ್ದೀನಿ.
ಇಲ್ಲ, ಅದರಲ್ಲೇ ಸರ್ ಎಲ್ಲಾನು.
ಇಲ್ಲ ನಾ ಸರ್, ನಂದು ಐದು ಐದು ವರ್ಷದಿಂದ ನಾನು ಕುರಿ ಫಾರ್ಮ್ ಮಾಡ್ತಾಯಿದ್ದೀನಿ. ಎರಡು ವರ್ಷದಿಂದ ನಾನು ಮಟನ್ ಸಪ್ಲೈ ಕೊಡ್ತಾಯಿದ್ದೀನಿ ಬೆಂಗಳೂರಿಗೆ. ಒಂದು ಕೆ ಜಿಗೆ ನನಗೆ ಹತ್ತು ರೂಪಾಯಿ ನಂಗೆ ಉಳ್ಕೊಂಡ್ರೆ ಒಂದು ದಿನಕ್ಕೆ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ನನಗೆ ಪ್ರಾಫಿಟ್ ಬರುತ್ತೆ.
ಈಗ ಅವ್ರು ಹೇಳಿದ್ರು, ಈ ಪ್ರಜ್ವಲ್ ಹತ್ರ ಈ ಚುನಾವಣೆ ಸಂದರ್ಭದಲ್ಲಿ ಮತ್ತು ಬೇರೆ ಬೇರೆ ಸಂದರ್ಭದಲ್ಲಿ ಆ, ನೀವು ಹಣನ.